Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು Sri Krishna Janmashtami ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನಗೆ ಏನೋ ಗೊತ್ತಿಲ್ಲ, ಚಿಕ್ಕಂದಿನ ಸ್ವಲ್ಪ ಕೃಷ್ಣನ ಮೇಲೆ ಸ್ವಲ್ಪ ಭಕ್ತಿ ಜಾಸ್ತಿ. ನಂದೊಂದು ಪರ್ಸ್ ಇತ್ತು, ನಾನು ಕಾಲೇಜಿಗೆ ಹೋಗಬೇಕಾದ್ರೆ, ಕೆಲ್ಸಕ್ಕೆ ಹೋಗಬೇಕಾದ್ರೆಲ್ಲ ಒಳಗಡೆ ಒಂದು ಕೃಷ್ಣನೊಂದು ಫೋಟೋ ಇಟ್ಟಿರ್ತಿದ್ದೆ. ಸೊ ಅದೆಲ್ಲ ಮಿಸ್ ಆಯಿತು, ಆಮೇಲೆ ಮತ್ತೆ ಅದನ್ನು ಇಟ್ಕೊಂಡಿಲ್ಲ. ಆಮೇಲೆ ನಾವು ಈ ಮನೆಗೆ ಬಂದು ಒಂದು 3 ಇಯರ್ಸ್ ಆಯಿತು. ಆವಾಗಿಂದ ಕಂಟಿನ್ಯೂಸ್ ಈ ಥರ ನಾನು ಪೂಜೆ ಮಾಡ್ಕೊಳ್ತೀನಿ. ಏನು ಕೃಷ್ಣನ ಹೆಜ್ಜೆನ ಬಿಡಿಸಿ ಅದಕ್ಕೆ ನಾನು ಪೂಜೆ ಮಾಡ್ತೀನಿ. ನನಗೆ ಮನೆಗೆಲ್ಲ ಹೆಜ್ಜೆ ಬಿಡಬೇಕಂತ ಇಷ್ಟ. ಅಂದರೆ ಬಾಗಿಲಿಂದ ದೇವ್ರ ಮನೆವರೆಗೂ ಬರೀತಾರಲ್ಲ, ಆ ಥರ ಹೆಜ್ಜೆ ಬಿಡಿಸ್ಬೇಕಂತ ಇಷ್ಟ. ಬಟ್ ನಾವು ಓಡಾಡ್ತಿರ್ತೀವಿ ಆ್ಯಂಡ್ ಲಿರಿಷಾ ಕೂಡ ತುಂಬ ಚಿಕ್ಕವಳಲ್ವ, ಅವಳಿಗೂ ಗೊತ್ತಾಗಲ್ಲ, ತುಳಿದು ಬಿಡ್ತಾಳೆ. ಹಾಗಾಗಿ ನಾನು ಈ ಥರ ದೇವ್ರ ಮುಂದೆಯೇ ಸಣ್ಣದಾಗಿ ಪುಟ್ಟ ಪಾದಗಳನ್ನ ಬಿಡಿಸಿ ಪೂಜೆ ಮಾಡ್ತೀನಿ. ಹಾಗೆ ಇದು ಕೃಷ್ಣಂದು ಒಂದು ಏನು ತೊಟ್ಲು ಥರ ಇದೆ, ಇದು ಒಂಥರ ನೋಡೋದಕ್ಕೆ ಉಯ್ಯಾಲೆ ಥರ ಅದು ತೂಗುತ್ತೆ. ಸೊ ಅದನ್ನ ನನಗೆ ನನ್ನ ತಂಗಿ ಕೊಟ್ಟಳು. ನನ್ನ ತಂಗಿಗೆ ಅವಳ ಫ್ರೆಂಡ್ ಗಿಫ್ಟ್ ಮಾಡಿದರು, ಅವಳು ನನಗೆ ತಂದು ಕೊಟ್ಟಿದ್ದಾಳೆ. ಸೊ ನಮಗೆ ಈ ಥರನಾದರೂ ಕೃಷ್ಣ ಬಂದು ನಮ್ಮ ಮಡ್ಲಿಗೆ ಸೇರಲಿ ಅಂತ ಬೇಡ್ಕೊಳ್ತೀನಿ. ಹಾಗೆ ಇವತ್ತು ಕೃಷ್ಣನಿಗೆ ಏನು ಪ್ರಿಯವಾಗಿರೋದು ಅವಲಕ್ಕಿ ಅಲ್ವಾ, ನಾನು ಯಾವಾಗಲೂ ಅಷ್ಟೇ ಅವಲಕ್ಕಿನೇ ಮಾಡಿಡ್ತೀನಿ. ಹಾಗೆಯೇ ನನಗೆ ಇನ್ನೂ ತುಂಬ ಚೆನ್ನಾಗಿ ಮಾಡಬೇಕಂತ ಇಷ್ಟ, ಬಟ್ ನಮಗೆ ಅದು ಆಚರಣೆ ಇಲ್ಲ. ನಾನು ಅದನ್ನ ರೂಢಿಸ್ಕೊಂಡು ಹೋದರೆ ಕಂಟಿನ್ಯೂಸ್ ಮಾಡ್ತೀನಿ, ಬಟ್ ನಮಗೆ ಒಂದಷ್ಟು ಜವಾಬ್ದಾರಿಗಳಿರುತ್ತೆ. ನಮ್ಮ ಮುಂದೆ ಫ್ಯೂಚರ್ಗೆ ಜಾಬಿಗೆ ಸೇರಿದ್ರೆ ಅಥವಾ ಏನಾದರೂ ನಮ್ಮ ಬ್ಯುಸಿ ಲೈಫ್ಗೆ ನಾನು ಅಡ್ಜಸ್ಟ್ ಆಗಿಬಿಟ್ರೆ ಮತ್ತೆ ನಾನು ಅದೇ ಥರ ರೂಟೀನ್ನ ಫಾಲೋ ಮಾಡೋದಕ್ಕಾಗಲ್ಲ ಅಂಥೇಳಿ ನಾನು ಸಿಂಪಲ್ಲಾಗಿ ಈ ಥರ ಹೆಜ್ಜೆಗಳನ್ನ ಬಿಡಿಸಿ ನೈವೇದ್ಯಕ್ಕೆ ಅವಲಕ್ಕಿನ ಮಾಡಿಟ್ಟು ಪೂಜೆ ಮಾಡ್ಕೊಳ್ತೀನಿ. ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ ಹಿಂದಿನ ದಿನ, ಇಷ್ಟೇ ನಾನು ವೀಡಿಯೋ ಮಾಡಿದ್ದು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಅಡುಗೆ ಮನೆ ನೋಡಿ ಯಾವ ಥರ ಇದೆ ಅಂತ. ನನಗೆ ಸ್ವಲ್ಪ ಟಯರ್ಡ್ ಆಯಿತು, ಎಲ್ಲ ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡೋಷ್ಟರಲ್ಲಿ ಸ್ವಲ್ಪ ಟಯರ್ಡ್ ಆಯಿತು. ಆ್ಯಂಡ್ ಅಡುಗೆ ಕೂಡ ಮಾಡಬೇಕಿತ್ತಲ್ಲ, ಹಾಗಾಗಿ ಅಡುಗೆ ಮನೆ ಕ್ಲೀನಿಂಗ್ ಕೆಲಸನ ಹಾಗೆ ಹೋಲ್ಡಲ್ಲಿ ಬಿಟ್ಬಿಟ್ಟೆ. ಇಷ್ಟು ಪಾತ್ರೆ ಇದೆ ಸಿಂಕಲ್ಲಿ ನೋಡಿ. ಈಗ ನಾನು ಜೀರಾ ವಾಟರ್ ಮಾಡ್ಕೊಳ್ತಾ ಇದ್ದೀನಿ. ಅದು ನಾರ್ಮಲ್ ರುಟೀನ್ ಆಗಿಬಿಟ್ಟಿದೆ ನನಗೆ. ಜೀರಾ ವಾಟರ್ ಅದು ಕುದಿಯುವಷ್ಟರಲ್ಲಿ ನಾನು ಒಂದಷ್ಟು ಪಾತ್ರೆಗಳು ಎಷ್ಟಾಗುತ್ತೆ ಅಷ್ಟು ವಾಶ್ ಮಾಡಿಬಿಡೋಣ ಅಂತ ಹೇಳಿ ಲಿಕ್ವಿಡ್ ಹಾಕ್ಕೊಂಡು ಪಾತ್ರೆ ಎಲ್ಲ ತೊಳೆಯೋದಕ್ಕೆ ನಿಂತೆ. ಹಾಗೆ ನಾನು ಹಿಂದಿನ ದಿನ ರಾತ್ರಿ ಒಂದಷ್ಟು ಕಾಳುಗಳನ್ನ ಹಾಗೆಯೇ ಡ್ರೈ ಫ್ರೂಟ್ಸ್ನ ನೆನೆಸಿದ್ದೆ ಅಲ್ವಾ, ಅದರಲ್ಲಿ ಏನೇನಿದೆ ಅಂತ ಹೇಳ್ತೀನಿ. ಸ್ವಲ್ಪ ಬಾದಾಮಿ, ಗೋಡಂಬಿ, ಪಿಸ್ತಾ, ಜೊತೆಗೆ ಒಂದೆರಡು ಖರ್ಜೂರ ಇದೆ, ಕುಂಬಳಕಾಯಿ ಬೀಜ ಇದೆ, ಜೊತೆಗೆ ದ್ರಾಕ್ಷಿ, ಒಣ ದ್ರಾಕ್ಷಿ ಇದೆ, ಜೊತೆಗೆ ಒಣ ದ್ರಾಕ್ಷಿಲೇ ಕಪ್ಪು ದ್ರಾಕ್ಷಿ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಏನೆಲ್ಲ ಡ್ರೈ ಫ್ರೂಟ್ಸ್ ಇದೆ ಅದನ್ನೆಲ್ಲ ಹಾಕ್ಕೊಳ್ಬೋದು. ಜೊತೆಗೆ ಒಂದು ಸ್ಪೂನು, ಒಂದೂವರೆ ಸ್ಪೂನಷ್ಟು ಕಡಲೆ ಬೀಜ ಕೂಡ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಸೇರಿಸಿ ಒಂದೆರಡು ಸಲ ತೊಳೆದ್ಬಿಟ್ಟು ಅದಕ್ಕೇ ಕಲ್ ಸಕ್ಕರೆನ ಹಾಕಿ ನೆನೆಯೋದಕ್ಕೆ ಬಿಟ್ಬಿಟ್ಟಿದ್ದೆ.
ಹಾಗೆ ಬಾದಾಮಿನ ಸಪ್ರೇಟ್ ನೆನೆಸಿದೆ, ಯಾಕಂದರೆ ಸಿಪ್ಪೆ ತೆಗೆದು ಅದನ್ನು ಹಾಕ್ಕೊಳ್ಳೋಣ ಅಂತ. ನನಗೆ ಏನೋ ಡ್ರೈ ಫ್ರೂಟ್ಸು ಅವಾಗವಾಗ ತಿನ್ನೋದಕ್ಕೆ ನೆನಪೇ ಆಗೋದಿಲ್ಲ, ನೆನಪಾದಾಗ ಒಂದು ತೊಗೊಂಡು ತಿಂತಾಯಿರ್ತೀನಿ, ಬಟ್ ತಿನ್ಬೇಕಂತಾನೆ ಅನಿಸಲ್ಲ ನನಗೆ. ಹಾಗಾಗಿ ಇವತ್ತು ಡ್ರೈ ಫ್ರೂಟ್ಸ್ದು ಒಂದು ಮಿಲ್ಕ್ ಶೇಕ್ ಥರ ಮಾಡ್ಕೊಡೋಣ ಅಂತ ಹೇಳಿ ರಾತ್ರಿಯೇ ನೆನೆಸಿದ್ದೆ. ನಾನು ಜೀರಾ ವಾಟರ್ ಮಾಡಿದೆ. ಇಲ್ಲಿ ನೋಡಿದ್ರೆ ಕಾಫಿ ಥರ ಕಾಣಿಸ್ತಿದ್ಯಾ? ಕಾಫಿ ಎಲ್ಲ ಇದು ಬೂಸ್ಟು. ಜೀರಾ ವಾಟರ್ ಮಾಡ್ತಿದ್ದೆಲ್ಲ, ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ ನಾನು, ಸ್ವಲ್ಪ ಅದು ಫ್ಲೇವರ್ಡ್ ಆಗಿರಲಿ ಚೆನ್ನಾಗಿರಲಿ ಅಂತ. ಅದು ಹಾಲು ಹಾಕಿದ ತಕ್ಷಣ ಸ್ವಲ್ಪ ಬೆಲ್ಲ ಹಾಕೊಂಡ್ನ ಫುಲ್ ಎಲ್ಲ ಹೊಡ್ಕೊಂಡ್ಬಿಡ್ತು. ಇನ್ನೇನು ಮಾಡೋದು, ಅರ್ಜೆಂಟ್ ಹೊಟ್ಟೆ ಹಸ್ವಾಗ್ತಿತ್ತು, ಪಾತ್ರೆ ಎಲ್ಲ ತೊಳಿತಾ ಇದ್ನಲ್ಲ, ಹಾಗಾಗಿ ಅರ್ಜೆಂಟಾಗಿ ಹಾಲನ್ನ ಬಿಸಿ ಮಾಡಿ ಸ್ವಲ್ಪ ಸಕ್ಕರೆನೇ ಹಾಕ್ಕೊಂಡು ಬೂಸ್ಟ್ ಹಾಕಿ ಮಿಕ್ಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ. ನನಗೆ ಬೂಸ್ಟ್ ಹಾಲ್ಗೆ ಹಾಕೊಂಡು ಕುಡಿಯೋದಕ್ಕಿಂತ ಹಾಗೆ ತಿನ್ನೋದಕ್ಕೆ ಇಷ್ಟ. ನೀವು ಇದೇ ಥರನ ಈ ಥರ ಬೂಸ್ಟು ಹಾರ್ಲಿಕ್ಸ್ನ ಹಾಗೆ ತಿನ್ಕೋತೀರಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ.
ಆಯ್ತು.
ಲಿರಿಷಾ ಎದ್ದು ಬಂದಳು, ಅವಳನ್ನ ಹಾಗೆ ಮುದ್ದು ಮಾಡಿಕೊಂಡು ಮಾತಾಡಿಸ್ತಾ ಇದ್ದೀನಿ.
ದೋಸೆ ತಿಂತೀಯಾ? ರೊಟ್ಟಿ ಬೇಕಾ? ಸುಶು ಬೇಕಾ ರೊಟ್ಟಿ ಬೇಕಾ? ದೋಸೆ, ನೀರು ದೋಸೆ. ಆಯಿತು. ಚಟ್ನಿ ತಿನ್ಬೇಕಾ? ಸ್ಕೂಲ್ಗೆ ಏನೋ ಕೊಡಲಿ? ಸಕ್ಕರೆ ಕೊಡ್ಲಾ? ತಿಂತೀಯ ಸ್ಕೂಲಲ್ಲಿ ಸಕ್ಕರೆನಾ? ತಗೋ.
<laughs>
ಯಾರಿಗೆ? ಯಾರಿಗೆ? ನನಗೆ? ಅಮ್ಮಂಗೆ? ಬೇಗ ದೋಸೆ ಮಾಡ್ಬಿಡ್ತೀನಿ ಆಯಿತಾ? ಕೂತಿರಿಲ್ಲೇ. ಇವತ್ತು ನೀರು ದೋಸೆ, ನಾಳೆಗೆ ನೀರು ರೊಟ್ಟಿ. ಓಕೆ? ಫೋನ್ ಯಾಕೆ?
ಲಿರಿಷಾ ಎದ್ದು ಬಂದ್ಲು. ಯಶು ಕೂಡ ವಾಶ್ರೂಮ್ಗೆ ಹೋಗಿದ್ರು, ಹಾಗಾಗಿ ಅವಳನ್ನ ಹಾಗೆ ಮಾತಾಡಿಸ್ಕೊಂಡು ಕೂತಿದ್ದೆ. ಹೇರ್ ಏನೋ ಈ ಥರ ಹಾಕ್ತಾನೆ ಇದ್ದೀನಿ, ಬಟ್ ಅದು ಈ ಕಡೆ ಬಿದ್ದೋಗ್ತಾನೆ ಇತ್ತು. ಹಾಗೆ ಫೋನ್ ಕೇಳಿದ್ಲು ಇವತ್ತು ಬೆಳಗ್ಗೆ ಬೆಳಗ್ಗೆನೇ, ಸುಮ್ಮನೆ ಕೊಟ್ಟಿಲ್ಲ ಅಂದರೆ ಹಠ ಮಾಡ್ತಾಳೆ ಅಂಥೇಳಿ ನಾನು ಒಂದು 5 ಮಿನಿಟ್ಸ್ ಅಷ್ಟೇ ಅಂತ ರೂಲ್ಸ್ ಹಾಕ್ಬಿಟ್ಟು ಹೋಗಿ ಇನ್ನೊಂದೆರಡು ಪಾತ್ರೆ ಇತ್ತು, ಜೊತೆಗೆ ನೀರು ದೋಸೆದೆಲ್ಲ ಮಿಕ್ಸ್ ಮಾಡಬೇಕಿತ್ತು. ಆದರೆ ಇವತ್ತಿನ ಬ್ರೇಕ್ಫಾಸ್ಟ್ಗೆ ನಾನು ನೀರು ದೋಸೆ ಮಾಡ್ತಾಯಿದ್ದೆ, ಅದಕ್ಕೆಲ್ಲ ರುಬ್ಕೊಳ್ಬೇಕಿತ್ತು, ಅದನ್ನು ಕೂಡ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಬಂದೆ. ನಮ್ಮನೇಲಿ ಹೆಂಗಂದರೆ ಲಿರಿಷಾ ಜಾಸ್ತಿ ರೊಟ್ಟಿ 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 ಅಂತ ಕೇಳ್ತಾ ಇರ್ತಾಳೆ. ನಾನು ಈ ಥರ ದೋಸೆ ಗೋಧಿ ಹಾಗೆಯೇ ರಾಗಿ ದೋಸೆ, ಓಟ್ಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಏನಾದರೂ ದೋಸೆ ಟೈಪಲ್ಲಿ ಮಾಡ್ತಾಯಿರ್ತೀನಿ. ಇವತ್ತು ನೀರು ದೋಸೆ ಮಾಡೋಣ ಅಂತ ಹೇಳಿ ರಾತ್ರಿಯೇ ನೆನೆಸ್ಬಿಟ್ಟಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜೊತೆಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರುಬ್ಕೊಳ್ತಾ ಇದ್ದೀನಿ ಇವಾಗ. ಲಿರಿಷಾ ಯಶು ಇಬ್ಬರು ಒಂದೇ ಥರನೇ, ಅಪ್ಪ ಮಗಳು. ಒಂದಷ್ಟು ಫುಡ್ನ ಇಷ್ಟಪಡ್ತಾರೆ, ಒಂದಷ್ಟು ಇಷ್ಟಪಡಲ್ಲ. ನಾನೇನಿಲ್ಲ, ನಾನು ಎಲ್ಲನೂ ಸ್ವಾಹ ಅಂತ ತಿಂತಾ ಇರ್ತೀನಿ. ಅವ್ರಿಗೆ ಒಂದಿಷ್ಟು ತಿನ್ನಲ್ಲ, ಆ ಥರ ಎಲ್ಲ ರೂಲ್ಸ್ ಇದೆ. ಆ್ಯಂಡ್ ನಾನು ಅವ್ರಿಗೆ ಹೆಂಗೆ ಬೇಕೋ ಹಂಗಂಗೆ ಮಾಡಿ ಮಾಡಿ ಕೊಡ್ತೀನಿ, ಇನ್ನೇನು ಮಾಡೋದಂತ. ಇಲ್ಲಿ ನೀರು ದೋಸೆ ಹಿಟ್ಟೆಲ್ಲ ರೆಡಿ ಆಯಿತು. ಅಷ್ಟರಲ್ಲಿ ಯಶು ಕೂಡ ಅವಳನ್ನ ಕರ್ಕೊಂಡೋಗಿ ಫ್ರೆಶ್ ಅಪ್ ಮಾಡಿಸಿ ಕರ್ಕೊಂಬರ್ತಾರೆ. ಅಷ್ಟರಲ್ಲಿ ನಾನು ಅವಳಿಗೆ ನೀರು ದೋಸೆ ಎಲ್ಲ ಹಾಕಿ ಬಾಕ್ಸ್ಗೂ ಕೂಡ ಫಿಲ್ ಮಾಡಿ ಅವ್ರಿಗೂ ಹಾಕಿಕೊಟ್ಟು ಅದಕ್ಕೆ ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಏನೋ ಪಲ್ಯ ಇತ್ತು ಅನಿಸುತ್ತೆ, ನನಗೆ ಮರೆತ್ಬಿಟ್ಟಿದ್ದೀನಿ. ಸೊ ಅದನ್ನೆಲ್ಲ ಹಾಕಿ ಅವರಿಗೆ ಬಾಕ್ಸ್ನ ಪ್ಯಾಕ್ ಮಾಡಿ ಕಳಿಸುವಷ್ಟರಲ್ಲಿ ನನಗೆ ಎಲ್ಲ ಎನರ್ಜಿ ಹೋಗಿಬಿಟ್ಟಿತ್ತು. ಇಲ್ಲಿ ಒಂದೆರಡು ಬೆಕ್ಕು ಮರಿಗಳು ಇದೆ, ಇಷ್ಟೊಂದಿದೆ ಅಂತ ಹೇಳಿ ಲಿರಿಷಾ ಕರ್ಕೊಂಬಂದು ನನ್ನ ತೋರಿಸ್ತಾ ಇದ್ಲು. ಹಾಗೆ ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಅವಳಿಗೆ ಬೆಕ್ಕು, ಪುಟ್ ಪುಟಾಣಿ ಏನಾದರೂ ಈ ಥರ ನಾಯಿ ಮರಿ ಈ ಥರ ಎಲ್ಲ ಇಷ್ಟ ಆಗುತ್ತೆ. ಮುಟ್ಟಬೇಡ ಅಂತ ಹೇಳ್ಕೊಟ್ಟಿದ್ದೀನಿ, ಹಾಗಾಗಿ ಅವಳು ಅಷ್ಟಾಗಿ ಮುಟ್ಟಲ್ಲ. ಸೊ ರಾತ್ರಿ ಹೇಳಿದ್ನಲ್ಲ, ಅದಷ್ಟನ್ನು ನಾನೀಗ ನೀರು ಸಮೇತನೇ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದಕ್ಕೆ ಒಂದು ಸ್ವಲ್ಪ ಬಾಳೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಪಚ್ಚ ಬಾಳೆಹಣ್ಣು ಬರುತ್ತಲ್ಲ. ನಾನು ಮನೇಲಿದೆ, ಬಟ್ ಅದನ್ನು ಹಾಕಿ ರುಬ್ಬಬೇಕಾದ್ರೆ ಮರ್ತೇ ಬಿಟ್ಟಿದ್ದೀನಿ. ಸ್ವಲ್ಪ ಹಾಲು ಹಾಗೆಯೇ ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ಪ್ಲೇನ್ ಆಗೋಯ್ತು ಅಂತ ಹೇಳಿ ಸ್ವಲ್ಪ ಬಾಳೆಹಣ್ಣು ಇತ್ತಲ್ಲ, ಅದನ್ನೇ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಚಿಯಾ ಸೀಡ್ಸ್ ಕೂಡ ಸೇರಿಸ್ತಾ ಇದ್ದೀನಿ. ಅದು ತಂಪಲ್ವಾ, ಈ ಟೈಮಲ್ಲಿ ಸ್ವಲ್ಪ ಬಾಡಿ ಹೀಟ್ ಆಗಿದ್ದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ತಂಪು ಮಾಡ್ಕೊಳ್ಳೋದಕ್ಕೆ ಚಿಯಾ ಸೀಡ್ಸ್ ಯೂಸ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ನೀರಲ್ಲಿ ನೆನೆಸ್ಬಿಟ್ಟು ಸ್ವಲ್ಪ ಸೇರಿಸ್ಕೊಂಡು ಎಂಜಾಯ್ ಮಾಡಿದೆ. ಇದಕ್ಕೆ ಸ್ವಲ್ಪ ಡಯಟ್ ಮಾಡ್ತೀವಿ ಅನ್ನೋರಾದರೆ ಸ್ವಲ್ಪ ಜೇನುತುಪ್ಪ ಎಲ್ಲ ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಸಕ್ಕರೆನೇ ಹಾಕ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಬೆಲ್ಲ ಅಥವಾ ಜೇನುತುಪ್ಪ ಸೇರಿಸಿ ಕುಡಿಬೋದು. ಜೇನುತುಪ್ಪ ಸ್ವಲ್ಪ ಹೀಟ್ ಅಂತ ಹೇಳಿ ನಾನು ಜೇನುತುಪ್ಪ ಅವಾಯ್ಡ್ ಮಾಡಿದ್ದೀನಿ. ಈ ಥರ ಹಾಕ್ಕೊಂಡು ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡಿಬೋದು. ಬೇಕಿದ್ದರೆ ಸ್ವಲ್ಪ ಬಾಳೆಹಣ್ಣು ಅದೆಲ್ಲ ಸೇರಿಸ್ಕೊಳ್ಳಿ. ಮಿಕ್ಸೆಡ್ ಫ್ರೂಟ್ ಇದ್ರೂ ಆ್ಯಪಲ್ ಅದೆಲ್ಲ ಸೇರಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಕಡಲೆ ಬೀಜ ಹಾಕಿರ್ತೀವಲ್ವ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ನನಗೆ ಓಕೆ, ನಿಮಗೆ ಬೇಡ ಅಂದರೆ ಬರೀ ಡ್ರೈ ಫ್ರೂಟ್ಸ್ನೇ ಹಾಕ್ಕೊಳ್ಳಿ. ಅದರಲ್ಲೂ ಕೂಡ ಸ್ವಲ್ಪ ವಿಟಮಿನ್ಸ್ ಎಲ್ಲ ಚೆನ್ನಾಗಿರುತ್ತಲ್ವ, ಹಾಗಾಗಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ನಾನು ಇಲ್ಲಿ ನನ್ನ ಫ್ರೆಂಡ್ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡು ಇದನ್ನು ಹಾಗೇ ಕುಡಿತಾ ಇದ್ದೆ. ಆ ಜೊತೆಗೆ ಏನಂದರೆ ನನಗೆ ಕಸ್ಟರ್ಡ್ ಫ್ರೂಟ್ ತಿನ್ನಬೇಕಂತ ಇಷ್ಟ ಆಗಿಬಿಟ್ಟಿತ್ತು. ಏನೋ ಗೊತ್ತಿಲ್ಲ, ಸಡನ್ನಾಗಿ ಎಲ್ಲೋ ರೀಲ್ಸಲ್ಲಿ ಎಲ್ಲೋ ನೋಡಿದೆ ಅನಿಸುತ್ತೆ, ಬಟ್ ಅದು ಮಾಡಬೇಕಂತ ಅನ್ನಿಸ್ತು. ತುಂಬ ದಿನ ಆಗಿತ್ತು ಮಾಡಿ. ಹಾಗಾಗಿ ಇಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ನಾನು ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಒಂದು ಅರ್ಧ ಮುಕ್ಕಾಲು ಲೀಟ್ರ್ ಇದೆ ಅನಿಸುತ್ತೆ ಹಾಲು. ಅದನ್ನ ಬಿಸಿ ಮಾಡಿ ಸ್ವಲ್ಪ ಸಕ್ಕರೆ ಹಾಕಿ ಕುದಿಯೋದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಇದೊಂದು ಕಸ್ಟರ್ಡ್ ಪೌಡರ್ ಅಂತ ಸಿಗುತ್ತೆ, ಇದು ವೆನಿಲಾ ಫ್ಲೇವರು. ಇದನ್ನು ಒಂದು 2ರಿಂದ 2.5 ಸ್ಪೂನಷ್ಟು ಹಾಕ್ಕೊಂಡು ಹಾಲು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದು ಸ್ವಲ್ಪ ಗಟ್ಟಿಗಾಗುತ್ತೆ, ಅದನ್ನ ಹಾಗೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಗಂಟು ಇಲ್ಲದೆ ಇರೋ ಥರ.
ಇಲ್ಲಿ ಹಾಲು ಕುದೀತಿದೆ ನೋಡಿ. ಈ ಟೈಮಲ್ಲಿ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪುಡಿನ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಫ್ಲೇವರ್ಡಾಗಿ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡು ಇದನ್ನ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಕಬೇಕಾದ್ರೆ ಹಾಲಿಗೆ ಹಾಕಬೇಕಾದ್ರೆ ಈ ನಾವೇನು ಕಲಸಿಟ್ಕೊಂಡಿದ್ವಿ ಅದನ್ನ ಚೆನ್ನಾಗಿ ಒಂದು ಸ್ಪೂನಲ್ಲಿ ತಿರುಗಿಸ್ಬಿಟ್ಟು ಆಮೇಲೆ ಹಾಲ್ಗೆ ಹಾಕ್ಕೊಬೇಕು. ಹಾಕ್ಕೊಂಡ್ಮೇಲೆ ಈ ಥರ ಕೈ ಆಡಿಸಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇಲ್ಲಾಂದರೆ ಅದು ಒಂದೊಂದು ಕಡೆ ಗಟ್ಟಿ, ಒಂದೊಂದು ಕಡೆ ತೆಳು ಆ ಥರ ಆಗಿಬಿಡುತ್ತೆ, ಗಂಟು ಗಂಟು ಥರ. ನೀವು ನೋಡ್ಕೊಂಡು ಈ ಥರ ಕೈ ಆಡಿಸ್ತಾನೆ ಇರಬೇಕು. ನಾವು ಪಾಯಸ ಮಾಡಬೇಕಾದ್ರೆ ತಿರುಗಿಸ್ತೀವಲ್ಲ ಆ ಥರ. ಅದನ್ನು ಒಂದು ಕಡೆ ಹಾಗೆ ಬಿಡಬೇಕು, ತಣ್ಣಗಾಗಬೇಕು ಅದು ಫುಲ್ಲು. ಆ ಟೈಮಲ್ಲಿ ನಾನು ಕಸ ಎಲ್ಲ ಗುಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಹಿಂದಿನ ದಿನ ಈಗ ಕೃಷ್ಣ Janmashtami ಗೆ ಕ್ಲೀನ್ ಮಾಡಿದ್ದೆ ಅಲ್ವಾ, ನೋಡಿ ಎಷ್ಟು ಧೂಳಿದೆ ಅಂತ. ಒಂದು ದಿನವೂ ಕಸ ಗುಡಿಸಿಲ್ಲ ಅಂತಂದರೆ ಇಷ್ಟು ಧೂಳು ಬರುತ್ತೆ. ನಾನು ಬೆಳಗ್ಗೆಯಿಂದ ಆಫ್ಟರ್ನೂನ್ ಆಯಿತು, ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು custard fruit ಅದೆಲ್ಲ ಮಾಡೋ ಅಷ್ಟರಲ್ಲಿ ಇಷ್ಟೊತ್ತಾಯಿತು. ಅಷ್ಟರಲ್ಲಿ ಅಷ್ಟು ಧೂಳು ಕಲೆಕ್ಟ್ ಆಗಿಬಿಟ್ಟಿತ್ತು. ಸೊ ನೋಡಿ ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಇದು ತಣ್ಣಗಾಗಿದೆ. ಈ ಟೈಮಲ್ಲಿ ಆ್ಯಪಲ್, ಬಾಳೆಹಣ್ಣು ಜೊತೆಗೆ ದಾಳಿಂಬೆ ಹಣ್ಣು, ದ್ರಾಕ್ಷಿ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಲ್ಲದೆ ನಿಮಗೆ ಯಾವ ಫ್ರೂಟ್ ಬೇಕೋ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಜೊತೆಗೆ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಒಂದು half an hour 1 hour ಹಾಗೆ ಬಿಟ್ಬಿಟ್ರೆ ಸ್ವಲ್ಪ ಚಿಲ್ಲಾಗಿರಬೇಕು. ತಣ್ಣಗೆ ಕೋಲ್ಡ್ ಥರ ಇದ್ದರೆ ಸಖತ್ತಾಗಿರುತ್ತೆ.
ಸೊಪ್ಪು ಹೊಡಿಯಕ್ಕೆ ಬರುತ್ತಾ? ಬರಲ್ಲ ಅಪ್ಪುಗೆ.
ಈಗ ಸಂಜೆ ಆಗಿತ್ತು. ಲಿರಿಷಾ ಮತ್ತು ನನ್ನ ತಂಗಿ ಮಗ 3 ಜನನೂ ಬಂದಿದ್ದರು. ಅವ್ರಿಗೂ ಕೂಡ ಹಾಕ್ಕೊಟ್ಟೆ, ಚೆನ್ನಾಗಿದೆ ಅಂತಂದರು. ಹುಡುಗರಿಬ್ರು ಹಣ್ಣುಗಳನ್ನ ತಿನ್ನಲಿಲ್ಲ, ಬರೀ ಅದು ಕ್ರೀಮ್ ಥರ ಇದೆಯಲ್ಲ ಅದನ್ನು ಮಾತ್ರ ತಿನ್ಕೊಂಡ್ರು. ತಣ್ಣಗಿತ್ತಲ್ವಾ. ಲಿರಿಷಾ ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು ಅಂತಿದ್ಲು. ಐಸ್ ಕ್ರೀಮ್ ಕೊಡ್ತೀನಿ ಅಂತ ಹೇಳಿ ಇದನ್ನು ಹಾಕ್ಕೊಟ್ಟೆ. ಅವಳು ಜಸ್ಟ್ ಕ್ರೀಮ್ ಥರ ಇರೋದನ್ನು ಮಾತ್ರ ತಿಂದಳು. ಹಾಗೆ ಹಠ ಮಾಡ್ತಿದ್ಲು, ನನಗೆ ಐಸ್ ಕ್ರೀಮ್ ಅಂದರೆ ಇದನ್ನು ಬೇಡ, ಕ್ಯಾಂಡಿ ಟೈಪಲ್ಲಿ ಇರುತ್ತಲ್ಲ ಕೈಯಲ್ಲಿ ಇಟ್ಕೊಳ್ಳೋದು ಅಂತ ಅವಳು ಆ್ಯಕ್ಷನ್ ಮಾಡಿ ತೋರಿಸ್ತಿದ್ದಾಳೆ ನೋಡಿ. ನನ್ನ ಕೈಲಿ ಹಿಂಗೆ ಇಟ್ಕೊಳ್ಳೋದು ಬೇಕು, ಇದು ಬೇಡ ಅಂತ ಹಠ ಮಾಡ್ತಾಯಿದ್ಲು. ಕೊನೆಗೂ ಹಣ್ಣುಗಳನ್ನೆಲ್ಲ ಹಾಗೆ ಬಿಟ್ಬಿಟ್ಟು ಅದನ್ನು ಮಾತ್ರ, ಅದು ಕ್ರೀಮ್ ಥರ ಏನಿದೆ ಅದನ್ನು ಮಾತ್ರ ತಿಂದರು. ಅವರು ಕೂಡ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಸೂಪರ್ ಅಂತ ಹೇಳ್ತಾನೆ ತಂಗಿ ಮಗ, ಅವನು ಕೂಡ ಸೂಪರ್ ಅಂತ ಹೇಳಿ ತಿಂದ. ಹಾಗೆಯೇ ನಾನು ಏನು ಅಂದ್ಕೊಂಡಿದ್ದೀನಿ ಅಂದರೆ, ನಾನು ಒಂದು ಮಂತ್ ನಾನು ರೆಗ್ಯುಲರಾಗಿ ದಿನಾ ವೀಡಿಯೋಸ್ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದು ಡೇ 2, ಆಗಲೇ ರಾತ್ರಿ ಆಗ್ತದೆ ಈ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೆ. ಸೊ ನೋಡೋಣ ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಅಂತ. ಹಾಗೆಯೇ ಯಶುಗೂ ಕೂಡ ಕೊಟ್ಟೆ, ಅವ್ರಿಗೂ ಕೂಡ ಇದು ತುಂಬ ಇಷ್ಟ ಆಯಿತು. ಮತ್ತು ನಾನು ವ್ಲಾಗ್ ಏನೂ ಶೂಟ್ ಮಾಡಲಿಲ್ಲ. ನನಗೆ ಈ ಥರ ಓಡಾಡ್ಕೊಂಡು ಕೆಲಸ ಮಾಡ್ತಿರ್ತೀನಲ್ವ, ಸ್ವಲ್ಪ ಬ್ಯಾಕ್ ಪೇಯ್ನ್ ಇದೆ. ಅದೇ ಒಂದು ಸಲ ಬಿದ್ದುಬಿಟ್ಟಿದೆ ಅಂತ ಹೇಳಿದ್ನಲ್ಲ, ಅದರದ್ದು ಪೇಯ್ನ್ ಇದೆ. ಜೊತೆಗೆ ಕಾಲೆಲ್ಲ ನೋವಾಗ್ತಾ ಇರುತ್ತೆ. ಹಾಗಾಗಿ ವೆಯ್ಟ್ ಗೇನ್ ಆದರೆ ಏನಾಗುತ್ತೆ, ಎಲ್ಲ ಕಾಲ ಮೇಲೆ ನಮ್ಮ ವೆಯ್ಟ್ ಬಿದ್ದಾಗ ಕಾಲು ನೋವು ಬರುತ್ತೆ. ಯಶು ರಾತ್ರಿ 11 ಗಂಟೆ ಆಗಿದೆ ಪಾಪ, ಕುತ್ಕೊಂಡು ಲೈಟಾಗಿ ಒತ್ಕೊಟ್ರು. ಒತ್ತುತ್ತಾ ಇರ್ತಾರೆ, ಹಾಗೆ ಟಿವಿ ನೋಡ್ಕೊಂಡು ಸುಮ್ಮನೆ ಕುತ್ಕೊಬಿಡ್ತಾರೆ. ಆಮೇಲೆ ಒತ್ತಿ ಒತ್ತಿ ಚೆನ್ನಾಗಿ ಅಂತ ಹೇಳಿ ರೇಗಿಸ್ಕೊಂಡು ಕಾಲೆಲ್ಲ ಒತ್ತಿಸ್ತಾ ಇದ್ದೆ. ಸೊ ಇದೇ ಅಲ್ವಾ ಲಾಸ್ಟ್, ಇನ್ನು ಯಾವಾಗ ಒತ್ಕೊಡ್ತಾರಲ್ವ, ಈ ಟೈಮ್ನ ಚೆನ್ನಾಗಿ ಯುಟಿಲೈಸ್ <laughs> ಮಾಡ್ಕೊಂಬಿಡ್ಬೇಕು.
ಎನಿವೆ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್, ಶೇರ್, ಕಾಮೆಂಟ್ ಮಾಡಿ. Bye, take care.